ಹಾಯ್, Kalpas Channelಗೆ ಎಲ್ಲರಿಗೂ ಸ್ವಾಗತ. ನಾನಿವತ್ತು ಈರುಳ್ಳಿ ಬಾತ್ ಮಾಡ್ತಾಯಿದ್ದೀನಿ. ತುಂಬ ಟೇಸ್ಟಿಯಾದಂತಹ ಬ್ರೇಕ್ಫಾಸ್ಟ್ ರೆಸಿಪಿ ಇದು. ಖಂಡಿತವಾಗಿ ನಿಮಗೆಲ್ಲ ಇಷ್ಟ ಆಗುತ್ತೆ ಈ ರೆಸಿಪಿ. ಯಾವ ರೀತಿ ಮಾಡೋದು ಅಂತ ನೋಡ್ಕೊಳ್ಳೋಣ ಬನ್ನಿ. ಅದಕ್ಕೂ ಮುಂಚೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದಿರೋರು ಖಂಡಿತವಾಗಿ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ಸ್ ಮೂಲಕ ತಿಳಿಸಿ ಅಂತ ಹೇಳ್ತಾ ಈರುಳ್ಳಿ ಬಾತ್ ಮಾಡೋಣ ಬನ್ನಿ. ನಾನಿಲ್ಲಿ ನೋಡಿ ಅಕ್ಕಿನ ಒಂದು ಪಾತ್ರೆಗೆ ಹಾಕ್ಕೊಳ್ತಾ ಇದ್ದೀನಿ. 1.5 ಕಪ್ ಅಷ್ಟು ಅಕ್ಕಿ ಹಾಕ್ಕೊಂಡ್ಬಿಟ್ಟು ಇದನ್ನು ಕ್ಲೀನಾಗಿ ತೊಳೆದು ನಾನು ನೆನೆಯೋದಕ್ಕೆ ಇಡ್ತೀನಿ. ನೋಡಿ, ಕ್ಲೀನಾಗಿ ತೊಳ್ಕೊಂಡಿದ್ದೀನಿ. ಮುಳುಗುವಷ್ಟು ನೀರನ್ನು ಹಾಕಿಬಿಟ್ಟು ಇದನ್ನು ನೆನೆಯೋದಕ್ಕೆ ಇಟ್ಬಿಡ್ತೀನಿ. ಒಂದು ಖಾರ ರೆಡಿ ಮಾಡ್ಕೊಳ್ಳೋಣ. ಇವಾಗ 4 ಮೆಣಸಿನ್ಕಾಯಿ ಹಾಕ್ಕೊಳ್ತಾ ಇದ್ದೀನಿ. ನಿಮ್ಮ ಖಾರಕ್ಕೆ ತಕ್ಕ ಹಾಗೆ ಮೆಣಸಿನ್ಕಾಯಿನ ಹಾಕ್ಕೊಳ್ಳಿ. ಅರ್ಧ ಇಂಚಿನಷ್ಟು ಶುಂಠಿ ಹಾಕ್ಕೊಳ್ತಾ ಇದ್ದೀನಿ. ಬೆಳ್ಳುಳ್ಳಿ ಒಂದು 8ರಿಂದ 9 ಎಸಳು ಬೆಳ್ಳುಳ್ಳಿ ಹಾಕ್ಕೊಳ್ತಾ ಇದ್ದೀನಿ. ಇಲ್ಲಿ ನೋಡಿ ಮಸಾಲೆ ಪದಾರ್ಥ ಇಟ್ಕೊಂಡಿದ್ದೀನಿ. ಚಕ್ಕೆ 2 ಪೀಸು, ಲವಂಗ ಒಂದು 5 ಲವಂಗ ಹಾಕ್ಕೊಳ್ತಾ ಇದ್ದೀನಿ. ಹಾಗೂ ಕಾಳುಮೆಣಸು ಒಂದು 8 ಕಾಳುಮೆಣಸನ್ನು ಹಾಕ್ಕೊಳ್ತಾ ಇದ್ದೀನಿ. 7ರಿಂದ 8 ಕಾಳುಮೆಣಸು ಹಾಕ್ಕೊಳ್ತಾ ಇದ್ದೀನಿ. ಪುದೀನ ಸ್ವಲ್ಪ ಹಾಗೂ ಕೊತ್ತಂಬರಿ ಸ್ವಲ್ಪ. ಇದಕ್ಕೆ ಅರಿಶಿಣದ ಪುಡಿ ಅರ್ಧ ಸ್ಪೂನ್ ಹಾಕ್ಕೊಳ್ತಾ ಇದ್ದೀನಿ. ಧನಿಯಾ ಪುಡಿ 1 ಸ್ಪೂನಿನಷ್ಟು ಹಾಕ್ಕೊಳ್ತಾ ಇದ್ದೀನಿ. ರುಬ್ಬೋದಕ್ಕೆ ಎಷ್ಟು ಬೇಕೋ ಸ್ವಲ್ಪ ನೀರು ಹಾಕ್ಕೊಳ್ಳಿ, ಜಾಸ್ತಿ ಹಾಕ್ಕೋಬಾರ್ದು. ಹಾಕ್ಕೊಂಬಿಟ್ಟು ನುಣ್ಣಗಿದನ್ನು ರುಬ್ಕೋಬೇಕು. ನಾನು ರುಬ್ಕೊಂಡಿದ್ದೀನಿ ನೋಡಿ. ಇವಾಗ ಮೇಯ್ನ್ ಇಂಗ್ರೀಡಿಯೆಂಟ್ ಈರುಳ್ಳಿ. ಇದರಲ್ಲಿ ನೋಡಿ 6 ಈರುಳ್ಳಿನ ತೊಗೊಂಡಿದ್ದೀನಿ ನಾನು. 1.5 ಕಪ್ ಅಕ್ಕಿಗೆ 6 ಈರುಳ್ಳಿ ತೊಗೊಂಡಿನಿ. ತುಂಬ ಟೇಸ್ಟ್ ಇರುತ್ತೆ. ಆ ಮಧ್ಯದ ಭಾಗ ಆ ರೀತಿ ತೆಗೆದ್ರೆ ಸ್ಲೈಸ್ ಚೆನ್ನಾಗಿ ಬರುತ್ತೆ ಅಂದ್ಬಿಟ್ಟು ನಾನು ತೆಗೆದಿದ್ದು. ತೆಳುವಾಗಿ ಈ ರೀತಿಯಾಗಿ ಹೆಚ್ಕೋಬೇಕು, ಕಟ್ ಮಾಡ್ಕೋಬೇಕು ಈರುಳ್ಳಿನ. ಆದಷ್ಟು ತೆಳುವಾಗಿ ಕಟ್ ಮಾಡ್ಕೊಳ್ಳಿ. ಆಮೇಲೆ ಕೈಯಿಂದ ಈ ರೀತಿ ಮಾಡಿಬಿಟ್ರೆ ಎಲ್ಲ ಸ್ಲೈಸ್ ಚೆನ್ನಾಗಾಗತ್ತೆ ಈರುಳ್ಳಿದು. ಆದ್ದರಿಂದ ನಾನು ಈ ರೀತಿಯಾಗಿ ಕೈಯಲ್ಲಿ ಮಾಡ್ತಾ ಇರೋದು. ಟೊಮೆಟೊ 2 ಇಟ್ಕೊಂಡಿದ್ದೀನಿ ನೋಡಿ. 2 ಟೊಮೆಟೊ ಬೇಕಾಗುತ್ತೆ ಈ ರೈಸ್ಗೆ. ಅದನ್ನು ಕಟ್ ಮಾಡ್ಕೊಂಡಿದ್ದೀನಿ ನೋಡಿ. 1 ಕಪ್ಪಿನಷ್ಟು ಕಾಯಿ ತುರಿ ತೊಗೊಂಡಿದ್ದೀನಿ. ಈಗ ಮಿಕ್ಸಿ ಜಾರಿಗೆ ಮೊದಲೊಂದು ಖಾರ ರುಬ್ಕೊಂಡಿದ್ವಿ, ಅದೇ ಮಿಕ್ಸಿ ಜಾರಿಗೆ ನಾನು ಕಾಯಿ ತುರಿ ಹಾಗೂ ಟೊಮೆಟೊ ಹಾಕ್ಕೊಂಡ್ಬಿಟ್ಟು ಸ್ವಲ್ಪ ರುಬ್ಬೋದಕ್ಕೆ ಎಷ್ಟು ಬೇಕೋ ಅಷ್ಟು ನೀರನ್ನು ಹಾಕ್ಕೊಂಡು ಇದನ್ನು ಕೂಡ ನುಣ್ಣಗೆ ರುಬ್ಕೊಳ್ತೀನಿ. ಈ ರೀತಿ ಎರಡು ಥರ ಖಾರ ರುಬ್ಕೊಳ್ತೀವಲ್ಲ, ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ ಈರುಳ್ಳಿ ಬಾತಿಂದು. ಹಸಿರು ಖಾರ ಒಂದು ರೆಡಿ ಆಯಿತು ಹಾಗೂ ಕೆಂಪು ಖಾರ ಒಂದು ರೆಡಿ ಆಯಿತು. ಎರಡು ಥರದ್ದು ಈಗ ರುಬ್ಬಿಟ್ಕೊಂಡಿದ್ದೀನಿ. ಈರುಳ್ಳಿ ಕೂಡ ಹೆಚ್ಚಿಟ್ಕೊಂಡಿದ್ದೀನಿ. ಇವಾಗ ನೋಡಿ ಒಂದು ಕುಕ್ಕರ್ ತೊಗೊಂಡಿದ್ದೀನಿ. ಕುಕ್ಕರ್ಗೆ ನಾನು ಒಂದು 4ರಿಂದ 5 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ.
ಕಟ್ ಮಾಡಿಕೊಂಡಂತಹ ಈರುಳ್ಳಿ ಎಲ್ಲ ತೆಳುವಾಗಿ ನೋಡಿ ಈ ರೀತಿಯಾಗಿ ಕಟ್ ಮಾಡಿಕೊಂಡಂತಹ ಈರುಳ್ಳಿ ಎಲ್ಲ ಹಾಕ್ಕೊಂಡು ಸ್ವಲ್ಪ ಹೊತ್ತಿದನ್ನು ಫ್ರೈ ಮಾಡಬೇಕು. ನೋಡಿ ಈ ಥರ ಸ್ವಲ್ಪ ಫ್ರೈ ಆದ ನಂತರ ಇದಕ್ಕೆ ಬಟಾಣಿ ಹಾಕ್ಕೊಳ್ತಾ ಇದ್ದೀನಿ. ನೆನೆಸಿದ ಬಟಾಣಿ 6 ಗಂಟೆಗಳ ಕಾಲ ನಾನು ನೆನೆಸಿದ ಬಟಾಣಿನ ಹಾಕ್ಕೊಂಡಿದ್ದೀನಿ. ಇವಾಗ ಈರುಳ್ಳಿ ಫುಲ್ ಬ್ರೌನ್ ಕಲರ್ ಆಗೋವರೆಗೂ ನಾವು ಕೈ ಆಡಿಸ್ಕೋಬೇಕಾಗತ್ತೆ. ಜೊತೆ ಜೊತೆಗೇನೆ ಬಟಾಣಿ ಕೂಡ ಬೇಯುತ್ತೆ. ನೋಡಿ ಈರುಳ್ಳಿ ಎಲ್ಲ ಎಷ್ಟು ಚೆನ್ನಾಗಿ ಕಲರ್ ಬಂದಿದೆ ನೋಡಿ. ಅದ್ರ ಜೊತೆ ಬಟಾಣಿ ಕೂಡ ಸ್ವಲ್ಪವಾಗಿ ಬೆಂದಿರುತ್ತೆ. ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ ಈ ರೀತಿ ಮಾಡೋದ್ರಿಂದ, ಬಟಾಣಿನೂ ಅದ್ರ ಜೊತೆ ನಾವು ಬೇಯಿಸ್ಕೊಳ್ಳೋದ್ರಿಂದ. ಇವಾಗ ಇದಕ್ಕೆ ನಾನು ಹಸಿರು ಖಾರನ ಹಾಕ್ಕೊಳ್ತಾ ಇದ್ದೀನಿ. ಗ್ರೀನ್ ಕಲರ್ ಖಾರ ರುಬ್ಕೊಂಡಿದ್ನಲ್ಲ ಅದನ್ನು ಹಾಕ್ಕೊಂಡು ಸ್ವಲ್ಪ ನೀರನ್ನು ಹಾಕಿದ್ದೀನಿ. ಕ್ಲೀನಾಗೆಲ್ಲ ಮಿಕ್ಸ್ ಮಾಡ್ಕೋಬೇಕು. ಚೆನ್ನಾಗಿ ಫ್ರೈ ಆಗಬೇಕು ಎಣ್ಣೆ ಒಳಗೆ ಅದು. ಈ ಒಗ್ಗರಣೆ ಬಟಾಣಿ, ಈರುಳ್ಳಿ, ಈ ಖಾರ ಎಲ್ಲ ನೋಡಿ ಎಷ್ಟು ಚೆನ್ನಾಗಿ ಫ್ರೈ ಮಾಡಿದ್ದೀನಿ. ಈ ರೀತಿ ಫ್ರೈ ಆಗಬೇಕು. ಫ್ರೈ ಆದ ನಂತರ ನಾನು ಇದಕ್ಕೆ ಅಕ್ಕಿನ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಹೊತ್ತು ಫ್ರೈ ಮಾಡ್ಕೊಂಡ ನಂತರ ಅಕ್ಕಿ ಹಾಕ್ಕೊಂಡು ಮೃದುವಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮೀಡಿಯಮ್ ಫ್ಲೇಮಲ್ಲೇ ಮಾಡ್ಕೊಳ್ಳಿ, ಎಲ್ಲ ಮೃದುವಾಗಿ ಮಿಕ್ಸ್ ಮಾಡ್ಕೋಬೇಕು. ತೀರಾ ಒರಟಾಟ ಮಾಡಿದ್ರೆ ಅನ್ನ ಎಲ್ಲ ತುಂಡಾಗುತ್ತೆ, ಕಟ್ಟಾಗಿಬಿಡುತ್ತೆ. ಆದ್ದರಿಂದ ಮೃದುವಾಗಿ ಈ ರೀತಿಯಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಸ್ವಲ್ಪ ಹೊತ್ತು ಮಿಕ್ಸ್ ಮಾಡಬೇಕು ಈ ರೀತಿಯಾಗಿ, ಟೇಸ್ಟ್ ಚೆನ್ನಾಗಿ ಬರುತ್ತೆ ಆವಾಗ. ನೋಡಿ ಈ ರೀತಿ ಕೈ ಆಡಿಸ್ಕೋಬೇಕು ಎಲ್ಲ ಕ್ಲೀನಾಗಿ. ನಾನು ಸ್ವಲ್ಪ ಹೊತ್ತು ಈ ರೀತಿ ಮಾಡಿದ್ದೀನಿ ನೋಡಿ. ಆನಂತರ ಇದಕ್ಕೆ ರುಬ್ಬಿಕೊಂಡಂತಹ ಟೊಮೆಟೊ ಹಾಗೂ ಕಾಯಿ ತುರಿ ಖಾರ, ಕೆಂಪು ಖಾರ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಹಾಕಿದ ಮೇಲೂ ಕೂಡ ಕ್ಲೀನಾಗೆಲ್ಲ ಫ್ರೈ ಮಾಡ್ಕೋಬೇಕು. ಒಂದು 2 ನಿಮಿಷನಾದರೂ ನಾವು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ತುಂಬ ಡಿಫ್ರೆಂಟ್ ಆಗಿರುತ್ತೆ ಈ ಈರುಳ್ಳಿ ಬಾತ್, ತುಂಬಾ ಟೇಸ್ಟಿಯಾಗಿರುತ್ತೆ. ಎಲ್ಲ ನಾನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ ನೋಡಿ, ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಎಲ್ಲ ಎರಡು ಥರ ಖಾರ ಎಲ್ಲ ಕ್ಲೀನಾಗಿ ಫ್ರೈ ಮಾಡಿಕೊಂಡೆ. ಇವಾಗ ನಾನು ನೀರನ್ನು ಹಾಕ್ಕೊಳ್ತೇನೆ. ಮಿಕ್ಸಿ ಜಾರಿಗೆ 1 ಕಪ್ನಷ್ಟು ನೀರನ್ನು ಹಾಕ್ಕೊಂಡು ಹಾಕಿದ್ದೀನಿ. ಒಟ್ಟು 3 ಕಪ್ಪು ನೀರನ್ನು ಹಾಕಬೇಕು. 1.5 ಕಪ್ ಅಕ್ಕಿಗೆ ಈಗ 2 ಕಪ್ ಹಾಕಿದೆ. ಮೂರನೇ ಕಪ್ಪಲ್ಲಿ ಸ್ವಲ್ಪ ಕಡಿಮೆ ಹಾಕಿದ್ದೀನಿ, ಯಾಕೆಂದರೆ ಅಕ್ಕಿನ ನೆನೆಸಿದ್ದೆ ಅಲ್ವ ನಾನು ತುಂಬ ಹೊತ್ತು, ಆದ್ದರಿಂದ 1.5 ಸ್ಪೂನಿನಷ್ಟು ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಕರೆಕ್ಟಾಗಿರುತ್ತೆ, ನಾನು ಮಾಡ್ತಿರೋ ಮೆಜರ್ಮೆಂಟ್ಗೆ ಈ ಉಪ್ಪು ಕರೆಕ್ಟ್ ಇರುತ್ತೆ. ಇವಾಗ ಎಲ್ಲ ಕ್ಲೀನಾಗಿ ಮಿಕ್ಸ್ ಮಾಡಿಕೊಡ್ಬೇಕು. ಉಪ್ಪು ಮತ್ತು ಏನೇನು ಮಸಾಲೆ ಹಾಕಿದ್ದೀವೋ ಅದು, ಅಕ್ಕಿ, ಈರುಳ್ಳಿ ಎಲ್ಲ ಕ್ಲೀನಾಗಿ ಮಿಕ್ಸ್ ಆಗಬೇಕೀಗ. ಮಿಕ್ಸ್ ಆದ ನಂತರ ಕುಕ್ಕರ್ ಮುಚ್ಚಳನ ಮುಚ್ತಾ ಇದ್ದೀನಿ ನೋಡಿ. ಮುಚ್ಚಿಬಿಟ್ಟು ವೆಯ್ಟ್ ಹಾಕಬೇಕು. ವೆಯ್ಟ್ ಹಾಕಿಬಿಟ್ಟು 2 ವಿಸಲ್ ಆಗಬೇಕಿದು. 2 ವಿಸಲ್ ಆದರೆ ಚೆಂದಾಗುತ್ತೆ ಈರುಳ್ಳಿ ಬಾತು. ಇವಾಗ ನೋಡಿ ಕುಕ್ಕರ್ ಕೂಗ್ಬಿಟ್ಟು ಗ್ಯಾಸೆಲ್ಲ ರಿಲೀಸ್ ಆದಮೇಲೆ ನಾನು ತೆಗಿತಾ ಇದ್ದೀನಿ. ಈಗ ಮುಚ್ಚಳ ಓಪನ್ ಮಾಡ್ತಾಯಿದ್ದೀನಿ ನೋಡಿ. ನೋಡಿ ಸೂಪರಾಗಿ ಆಗಿದೆ. ಎಲ್ಲ ಕ್ಲೀನಾಗಿ ಮಿಕ್ಸ್ ಮಾಡೋಣ ಬನ್ನಿ. ಇವಾಗ ಕರೆಕ್ಟಾಗಾಗಿದೆ, ಹದವಾಗಿ ಕರೆಕ್ಟಾಗಿದೆ. ನಾವು ಖಾರ ರುಬ್ಕೊಂಡಿದ್ವಲ್ವ, ಹಸಿರು ಖಾರ ಕೆಂಪು ಖಾರ ಎಲ್ಲ ಕೋಟಿಂಗ್ ಥರ ಅನ್ನಕ್ಕೆ ಅಷ್ಟು ಚೆನ್ನಾಗಾಗಿರುತ್ತೆ. ಟೇಸ್ಟ್ ಅಂತೂ ಅಲ್ಟಿಮೇಟ್ ಆಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ಇವಾಗ ಸರ್ವಿಂಗ್ ಬೌಲ್ಗೆ ಸರ್ವ್ ಮಾಡ್ಕೊಳ್ತಾ ಇದ್ದೀನಿ ಇದನ್ನು. ಉಡಿ ಉಡಿಯಾಗಿ ನೋಡಿ, ಉದುರುದುರಾಗಿ ಎಷ್ಟು ಚೆನ್ನಾಗಾಗಿದೆ ನೋಡಿ. ಆ ಈರುಳ್ಳಿ ಎಲ್ಲ ನೋಡಿ, ಅಲ್ಲಿ ಈರುಳ್ಳಿ ಜಾಸ್ತಿ ಪ್ರಮಾಣದಲ್ಲಿ ಹಾಕಿರೋದ್ರಿಂದ ಈರುಳ್ಳಿ ಬಾತಲ್ಲಿ ಈರುಳ್ಳಿ ಮೇಯ್ನಾಗಿ ಚೆಂದ ಕಾಣುತ್ತೆ. ಆಮೇಲೆ ಸ್ಮೆಲ್ ಕೂಡ ಘಮ್ಮಂತ ಸುವಾಸನೆ ಬರ್ತಾಯಿದೆ. ಮೆತ್ತ ಮೆತ್ತಗೆ ಈರುಳ್ಳಿ ಸಿಗುತ್ತೆ. ಅದ್ರ ಜೊತೆ ಬಟಾಣಿ ಒಂಥರ ಕಚ್ಚಿದಾಗ ಬಟಾಣಿ ಫ್ಲೇವರು, ಈರುಳ್ಳಿ ಫ್ಲೇವರು ಸಖತ್ತಾಗಿರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ಖಂಡಿತವಾಗಿ ಟ್ರೈ ಮಾಡಿ ಎಲ್ಲರೂ ಈರುಳ್ಳಿ ಬಾತ್ನ, ತುಂಬಾ ಚೆನ್ನಾಗಿರುತ್ತೆ. ಏನು ತರಕಾರಿ ಮನೇಲಿ ಇಲ್ಲ ಅಂದಾಗ ಈ ರೀತಿ ಬಾತ್ಗಳೆಲ್ಲ ಮಾಡಿಕೊಂಡ್ರೆ ಟೇಸ್ಟು ಚೆನ್ನಾಗಿರುತ್ತೆ, ಡಿಫ್ರೆಂಟ್ ಆಗಿರುತ್ತೆ. ಆಮೇಲೆ ತರಕಾರಿನೂ ಬೇಡ ಅಲ್ವಾ, ಹಾಗೆ ಮಾಡ್ಕೋಬೋದು. ಈರುಳ್ಳಿ ಟೊಮೆಟೊ ಎರಡಿದ್ರೆ ಸಾಕು. ಇವಾಗ ನೋಡಿ, ಈ ರೀತಿ ನಾವು ಈರುಳ್ಳಿ ಜೊತೆಗೆ ತಿನ್ನೋದಕ್ಕೆ ಕೂಡ ಈರುಳ್ಳಿ ಬಾತ್ ತುಂಬ ಚೆನ್ನಾಗಿರುತ್ತೆ. ಹಸಿ ಈರುಳ್ಳಿ ಜೊತೆಗೆ ರೂಢಿ ಇದ್ದರೆ ಖಂಡಿತವಾಗಿ ಹಸಿ ಈರುಳ್ಳಿ ಜೊತೆ ತಿನ್ನಿ ಈ ರೀತಿ ಈರುಳ್ಳಿ ಬಾತ್ನ, ತುಂಬ ಟೇಸ್ಟಿಯಾಗಿರುತ್ತೆ. ಇದೇ ರೀತಿ ತಿನ್ನೋಕೆ ನಿಮಗೆ ಬೇಜಾರಂದರೆ ಈರುಳ್ಳಿನ ಸಣ್ಣದಾಗಿ ಅದೇ ಉದ್ದುದ್ದವಾಗಿ ತೆಳುವಾಗಿ ಕಟ್ ಮಾಡ್ಕೊಂಡ್ಬಿಟ್ಟು ಸ್ವಲ್ಪ ಕಾಯಿ ತುರಿ ಉಪ್ಪು ಹಾಕಿಬಿಟ್ಟು ಕ್ಲೀನಾಗಿ ಮಿಕ್ಸ್ ಮಾಡಿಬಿಟ್ಟು ಈ ರೀತಿ ಈರುಳ್ಳಿ ಬಾತ್ ಜೊತೆಗೆ ತಿಂತಾಯಿದ್ರೆ ಸಖತ್ತಾಗಿರುತ್ತೆ ನಂಚ್ಕೊಂಡು. ಬೇರೆ ಪಲಾವ್ಗಳ ಜೊತೆಗೆ ಕೂಡ ಆ ರೀತಿ ಸಲಾಡ್ ತುಂಬಾ ಚೆನ್ನಾಗಿರುತ್ತೆ. ಹಾಗೂ ಇದ್ರ ಜೊತೆ ಮೊಸರು ಬಜ್ಜಿ ಕೂಡ ಚೆನ್ನಾಗಿರುತ್ತೆ. ಮೊಸರು ಬಜ್ಜಿ ಅಥವಾ ಚಟ್ನಿ ಯಾವುದ್ರ ಜೊತೆನಾದ್ರು ತಿನ್ಬೋದು, ಇಲ್ಲ ಅಂದರೆ ಹಾಗೆ ತಿನ್ಬೋದು. ಹಾಗೇನೂ ಕೂಡ ನನಗಂತೂ ಹಾಗೆ ತಿನ್ನೋದಕ್ಕೆ ಇಷ್ಟ. ಹಾಗೆ ಕೂಡ ಈ ಈರುಳ್ಳಿ ಬಾತ್ ತುಂಬ ಟೇಸ್ಟಿಯಾಗಿರುತ್ತೆ. ನಿಮಗೆಲ್ಲ ಈ ಈರುಳ್ಳಿ ಬಾತ್ ರೆಸಿಪಿ ತುಂಬ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಖಂಡಿತವಾಗಿ ಯಾರೂ ಮರಿಬೇಡಿ. ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ಸ್ ಮೂಲಕ ತಿಳಿಸಿ ಅಂತ ಹೇಳ್ತಾ ಎಲ್ಲರಿಗೂ ನನ್ನ ಧನ್ಯವಾದಗಳು. ಮುಂದಿನ ರೆಸಿಪಿಯೊಂದಿಗೆ ಮತ್ತೆ ಸಿಗ್ತೇನೆ. ನಮಸ್ಕಾರ.